ಎಲ್ಲ ಪೂಜ್ಯರಿಗೂ ನಮಸ್ಕರಿಸಿ, ಎಲ್ಲ ಶರಣ ಬಂಧುಗಳೇ, ನನಗೆ ಈ ಒಳಗೊಳ್ಳುವ ಒಳಗೊಳ್ಳುವಿಕೆ ಎನ್ನುವಂಥ ಲೇಖನವನ್ನ ಬರೆಯೋದಕ್ಕೆ ಹೇಳಿದಾಗ ನನಗೊಂದು ರೂಪಕ ಹೊಳಿತು. ನಾನು ಬಹಳ ಚಿಕ್ಕವನಿದ್ದಾಗ ನಮ್ಮ ಊರಲ್ಲಿ ಒಬ್ಬ ಬ್ರಾಹ್ಮಣ ತಹಸೀಲ್ದಾರ್ ಇದ್ರು ನಮ್ಮ ತಾಲೂಕಿನಲ್ಲಿ. ಅವರು ನಮ್ಮ ಊರಿಗೆ, ಹಳ್ಳಿಗೆ ಬರೋರು. ಆ ಹಳ್ಳಿಗೆ ಬಂದಾಗೆಲ್ಲ ಅವ್ರಿಗೆ ಅವ್ರ ಹಿಂದ್ಗಡೆನೂ ಕೂಡ ಕರ್ಣಿಕರಿದ್ದಂಥವ್ರು, ಅವರ ಅಸಿಸ್ಟೆಂಟ್ಸು ಅವರೆಲ್ಲರೂ ಕೂಡ ಹೆಚ್ಚು ಕಡಿಮೆ ಬ್ರಾಹ್ಮಣರು ಇರ್ತಾ ಇದ್ರು. ಅವ್ರಿಗೆ ಪಡಿ ಪದಾರ್ಥಗಳನ್ನೆಲ್ಲ ಸಪರೇಟ್ ಆಗಿ ಕೊಡ್ತಾ ಇದ್ರು. ಆ ಅಕ್ಕಿ, ಬೆಲ್ಲ, ಬೆಣ್ಣೆ. ಆ ಬೆಣ್ಣೆ ಅಂತೂ ಬಹಳ ಮುತುವರ್ಜಿಯಿಂದ ಅದನ್ನು ಕೊಡೋರು. ನಂಗೆ ಬಹಳ ಆಶ್ಚರ್ಯ ಆಗೋದು, ಇದೇನ್ ಹಿಂಗೆ ಅಂತೇಳಿ. ತುಂಬಾ ಸುಪೀರಿಯಾರಿಟಿ ಇತ್ಯಾದಿ ಇವೆಲ್ಲ. ನಾವು ಅವರು ಮನುಷ್ಯರು ಒಂದೇ ತರ ಇದೀವಿ, ಆದ್ರೂ ಇಲ್ಲೇನೋ ಬೇರೆ ಬೇರೆ ಮಾಡ್ತಾ ಇದಾರಲ್ಲ ಅಂತ ಹೇಳಿ ನಾನು ಚಿಕ್ಕವನಿದ್ದಾಗ ಅದು ಕುತೂಹಲ ಇತ್ತು. ನಂತರ ನಾನು ಈ ಜಾತಿ ಇತ್ಯಾದಿ ಇತ್ಯಾದಿಗಳ ಬಗ್ಗೆ ಓದ್ತಾ ಓದ್ತಾ ಹೋದಾಗೆ, ಓ ಇಲ್ಲೇನೋ ದೊಡ್ಡ ಬಿರುಕುಗಳಿದಾವೆ, ಇಲ್ಲೇನೋ ದೊಡ್ಡ ಗಾಯಗಳಿದಾವೆ, ಈ ಗಾಯಗಳನ್ನ ವಾಸಿ ಮಾಡೋದಕ್ಕೆ ಏನೇನ್ ಮಾಡಿರಬಹುದು ಅಂತೇಳಿ ಚರಿತ್ರೆಯನ್ನು ಕೆದಕುವಂತ ಒಂದು ಘಟ್ಟ ನಾನು ಆ ಏಜಿಗೆ ಬಂದಾಗ ವಚನ ಸಾಹಿತ್ಯವನ್ನು ಓದಕ್ ಶುರು ಮಾಡಿದೆ. ನನಗೆ ಆ ಪ್ರೇರಣೆ ಒದಗಿದ್ದೆ ಎಲ್ಲಿ ಅಂತಂದ್ರೆ, ಸಿರಿಗೆರೆಯಲ್ಲಿ ನಾನು ಡಿಗ್ರಿ ಮಾಡ್ತಾ ಇದ್ದೆ, ಬಿ ಎ. ಆ ಸಂದರ್ಭದಲ್ಲಿ ವಚನ ಸಾಹಿತ್ಯ ತನಗೆ ತಾನೇ ನನ್ನೊಳಗೆ ಇಳೀತಾ ಬಂತು. ಯಾಕಂದ್ರೆ ಅಲ್ಲಿ ನಮ್ಮ ಹಿರಿಯ ಜಗದ್ಗುರುಗಳು ವಚನ ಸಾಹಿತ್ಯವನ್ನೇ ಅಲ್ಲಿ ಪರಿ ಪರಿಪೂರ್ಣವಾಗಿ ಎಲ್ಲ ವಿದ್ಯಾರ್ಥಿಗಳು ಕೇಳೋ ಹಾಗೆ, ಕಲಿಯೋ ಹಾಗೆ ಮಾಡ್ತಾ ಇದ್ರು. ಅಂತಹ ಸಂದರ್ಭದಲ್ಲಿ ಆವಾಗ ಈ ಒಳಗೊಳ್ಳುವಿಕೆ ಹೇಗೆ ಅನ್ನುವಂಥದ್ದನ್ನ ಬಸವಣ್ಣ ತೋರಿಸ್ಕೊಟ್ಟ ಅನ್ನುವಂಥದ್ದು ಗೊತ್ತಾಯ್ತು ನನಗೆ. ಈ ಒಳಗೊಳ್ಳುವಿಕೆ ಬರೆಯುವಾಗ ನನ್ಗೆ ಬಹಳ ಆಶ್ಚರ್ಯ ಆಗಿದ್ದು, ಅಲ್ಲಿ ಕಸುಬುಗಳು, ಕಸುಬುದಾರರು ಬಂದು ಬೇರೆ ಬೇರೆ ಕಸುಬುಗಳು, ಯಾವ್ಯಾವ ಜಾತಿಯವರು, ಎಷ್ಟೆಷ್ಟು ಆ, ಹೀನ ಕುಲದವರು, ಅವರೆಲ್ಲರೂ ಕೂಡ ಬಸವಣ್ಣನ ಹತ್ರ ಬರ್ತಾರೆ. ಅದಕ್ಕೆ ಬೇಕಾದಷ್ಟು ಸಾಮಾಜಿಕ ಕಾರಣಗಳಿರ್ತವೆ, ರಾಜಕೀಯ ಕಾರಣಗಳಿರ್ತವೆ, ಧಾರ್ಮಿಕ ಕಾರಣಗಳಿರ್ತವೆ. ಆ ಎಲ್ಲ ಕಾರಣಗಳಿಂದಾಗಿ ಅವರು ಹತ್ತಿಕ್ಕಲ್ಪಟ್ಟಂತಹ, ಶೋಷಿಸಲ್ಪಟ್ಟಂತಹ ಜನಾಂಗ ಮತ್ತು ಮಹಿಳೆಯರನ್ನು ಕೂಡ ಅಷ್ಟೇ ಕೀಳು ಮಟ್ಟದಲ್ಲಿ ನೋಡ್ತಾ ಇದ್ದಂತ ಒಂದು ಕಾಲಘಟ್ಟ ಅದು. ಆ ಕಾಲಘಟ್ಟವನ್ನು ಒಡೆದಾಕಕ್ಕೋಸ್ಕರ ಮತ್ತು ಅದನ್ನು ಸಮ ಸಮಾಜವನ್ನ ನಿರ್ಮಾಣ ಮಾಡೋದಕ್ಕೋಸ್ಕರ ಬಸವಣ್ಣ ಆ, ಅವನ ನೇತೃತ್ವದಲ್ಲಿ ಬಹಳ ದೊಡ್ಡ ಕ್ರಾಂತಿಯನ್ನೇ ಮಾಡಿದ. ಅದು ಬಹಳ ದೊಡ್ಡ ವಿಫಲ ಕ್ರಾಂತಿ ಅಂತ ಆದ್ರೂ ಕೂಡ ಇವತ್ತು ಕೂಡ ಬದುಕ್ತಾ ಇರುವಂತ, ಉಸಿರಾಡ್ತಾ ಇರುವಂತ ಒಂದು ಜೀವಂತವಾಗಿರುವಂತ ಒಂದು ಕ್ರಾಂತಿ ಅದು. ಇವತ್ತು ನಮ್ಮೊಳಗ ಬಸವಣ್ಣ ಬದುಕ್ತಾ ಇದ್ದಾನೆ, ಆದ್ರೆ ಇವತ್ತು ಅದೆಲ್ಲ ಸರಿ ಹೋಗಿದೆಯಾ ಅಂತ ಕೇಳಿದ್ರೆ ಅದು ಇವತ್ತಿಗೂ ಸರಿ ಹೋಗಿಲ್ಲ. ಇನ್ನೂ ಆದಷ್ಟು ಬಿರುಕುಗಳು ಜಾಸ್ತಿ ಆಗ್ತಾ ಇದಾವೆ. ನಮ್ಮ ಜಾತಿಗಳು ಆ, ಒಳಗೊಳ್ಳುವಿಕೆಯನ್ನು ದೂರ ಸರಿತಾ ಇದ್ದಾವೆ. ನಾವು ಯಾರನ್ನ ಒಳಗೊಳ್ಳಬೇಕು ಅಂತೀವೋ ಅವರನ್ನ ದೂರ ಸರಿಸ್ತಾ ಇದ್ದೀವಿ. ಅಂದ್ರೆ ಬಸವಣ್ಣನ ಅನುಯಾಯಿಗಳನ್ನೇ ನಾವು ತಗೊಂಡ್ರೆ ಬಸವಣ್ಣನ ಅನುಯಾಯಿಗಳು ತಾವು ಶ್ರೇಷ್ಠರು ಅಂತ ಹೇಳ್ಬಿಟ್ಟು ನಂಬ್ಕೊಂಡ್ಬಿಟ್ಟಿದೀವಿ. ಅಂದ್ರೆ ನಾನು ನೇರವಾಗಿ ಹೇಳೋದ್ರೆ ಲಿಂಗಾಯತರು ಅಂತ ಹೇಳುವಂಥವ್ರು, ಲಿಂಗಾಯತರು ಬಹಳ ಶ್ರೇಷ್ಠರು ಅಂತ ಹೇಳಿ ನಾವು ಭ್ರಮಿಸ್ಕೊಂಡ್ಬಿಟ್ಟಿದೀವಿ. ಆವಾಗ ನಾವು ಇಲ್ಲಿ ದಲಿತ ಇದ್ದಾನೆ, ಇಲ್ಲಿ ಶೋಷಿತ ಇದ್ದಾನೆ, ಇಲ್ಲಿ ಹಸಿವಿನಿಂದ ಕೂಡಿರುವನಿದ್ದಾನೆ, ಇಲ್ಲಿ ಮಹಿಳೆ ತುಂಬಾ ಹಿಂಸೆಗೆ ಒಳಗಾಗಿರುವಂತವಳಿದ್ದಾಳೆ, ಇವರೆಲ್ಲರನ್ನೂ ಒಳಗೊಳ್ಳಬೇಕು ಅನ್ನುವಂಥದ್ದು ನಾವು ಮಾಡ್ಬೇಕಾಗಿತ್ತು. ಆದ್ರೆ ಇವತ್ತಿನ ಲಿಂಗಾಯತರು ಯಾರು ಮಾಡ್ತಾ ಇಲ್ಲ. ಈ ಸಭೆ ಅಂತಹ ಒಂದು ಪಾಠವನ್ನ ನಾವೆಲ್ಲರೂ ಕಲಿಬೇಕಾದಂತ ಒಂದು ಆ, ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಿದೆ. ಅದಕ್ಕಾಗಿ ಆ, ನಾನು ಪರಮ ಪೂಜ್ಯರನ್ನ, ಆ, ಅಂದ್ರೆ ಈ ಆ, ಈ ಈ ವಚನ ಸಂವಿಧಾನ ಗ್ರಂಥದ ಕಾರಣಕರ್ತರಾದಂತ ಇದರ ನೇತೃತ್ವ ವಹಿಸಿರುವಂತ ಡಾಕ್ಟರ್ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮಿಗಳನ್ನ ಆ, ಭಕ್ತಿಪೂರ್ವಕವಾಗಿ ಸ್ಮರಿಸ್ತಾ ಆ, ನನ್ನ ಮಾತುಗಳನ್ನ ಮುಗಿಸ್ತೀನಿ. ನಮಸ್ಕಾರ.